ನಮಸ್ಕಾರ ವೀಕ್ಷಕರೇ, Raj Suddi ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಿಂಗರಾಜು. ಇವತ್ತು ಬೆಂಗಳೂರಿನಲ್ಲಿ ಎಲ್ಲಿ ನೋಡಿದರೂ ಟ್ರಾಫಿಕ್ ಸಮಸ್ಯೆ. ಒಂದು ವೆಹಿಕಲ್ನ ಒಂದು ಪಾರ್ಕಿಂಗ್ ಮಾಡಬೇಕು ಅಂದರೆ ದೊಡ್ಡ ಸಮಸ್ಯೆ ಆಗಿತ್ತು. ಅದು ಈ ಬೆಂಗಳೂರಿನ ಹೃದಯ ಭಾಗ ಮೆಜೆಸ್ಟಿಕ್ ಆಗ್ಬೋದು, ಗಾಂಧಿನಗರ ಆಗ್ಬೋದು, ಈ ಭಾಗಗಳಲ್ಲಿ ಒಂದು ದೊಡ್ಡ ಸಮಸ್ಯೆ ಅಂತಲೇ ಹೇಳ್ಬೋದು ಪಾರ್ಕಿಂಗ್ ವ್ಯವಸ್ಥೆ. ಅಂದರೆ ಇದುವರೆಗೂ ಸರ್ಕಾರ ಆಗ್ಬೋದು, BBMP ಆಗ್ಬೋದು, ಈ ಒಂದು ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಎಲ್ಲೋ ಒಂದು ಕಡೆ ಈ ಮೆಜೆಸ್ಟಿಕ್ನ ಹೃದಯ ಭಾಗದಲ್ಲಿ ಅಚ್ಚುಕಟ್ಟಾಗಿ ನಿರ್ವಹಿಸುವಲ್ಲಿ ಎಲ್ಲೋ ಒಂದು ಕಡೆ ಎಡವಿತ್ತು ಅಂತಲೇ ಹೇಳ್ಬೋದು. ಆದರೆ ಇದೀಗ ಈ ಒಂದು ಪಾರ್ಕಿಂಗ್ ವ್ಯವಸ್ಥೆಯನ್ನು ಸರಿಪಡಿಸೋಕ್ಕೋಸ್ಕರನೇ ಈ ಒಂದು ಅಚ್ಚುಕಟ್ಟಾದ ಪಾರ್ಕಿಂಗ್ ವ್ಯವಸ್ಥೆ ಒಂದು ಇಲ್ಲಿ ಪ್ರಾರಂಭ ಆಗ್ತಾ ಇದೆ ಸ್ವತಂತ್ರ ಉದ್ಯಾನವನದ ಹಿಂಭಾಗದಲ್ಲಿಯೇ. ಅಂದರೆ ನಮಗೆ ಕಾಣ್ತಾ ಇದೆ ರೈಟ್ ಪಾರ್ಕಿಂಗ್ ಅಂತ ಹೇಳ್ಬಿಟ್ಟು. ಈ ಒಂದು ಪಾರ್ಕಿಂಗ್ ವ್ಯವಸ್ಥೆ ಸುಮಾರು 750 ಟೂ ವೀಲರ್ ವೆಹಿಕಲ್ಸು ಫಸ್ಟ್ ಲೆವೆಲಲ್ಲಿ, ಮತ್ತು 190 ವೆಹಿಕಲ್ಗಳು ಅಂತ ನಿಲ್ತಕ್ಕಂಥ ವ್ಯವಸ್ಥೆ ಕೂಡ ಇದೆ ಇಲ್ಲಿ. ಅಂದರೆ ಗಾಡಿ ಚೆಕ್ಕಿಂಗಿಂದ ಹಿಡಿದು ವ್ಯಾಲೆಟ್ ಪಾರ್ಕಿಂಗಿಂದ ಹಿಡಿದು ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಸಹ ಈ ಒಂದು ಪಾರ್ಕಿಂಗಲ್ಲಿ ನಾವು ನೋಡ್ಬೋದಾಗಿದೆ. ನಾವು ಇದೆಲ್ಲ ವ್ಯವಸ್ಥೆಗಳನ್ನು ನಾವು ನೋಡೋದು. ಈಗ ಈ ಒಂದು ರೈಟ್ ಪಾರ್ಕಿಂಗ್ನಲ್ಲಿ EV charging ವ್ಯವಸ್ಥೆ ಕೂಡ ಇದೆ. ಇಲ್ಲಿ ಯಾವುದೇ ಎಲೆಕ್ಟ್ರಿಕ್ ವೆಹಿಕಲ್ಗಳು ಇಲ್ಲಿ ಚಾರ್ಜಿಂಗ್ ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆ ಕೂಡ ಇಲ್ಲಿದೆ. ಎಲೆಕ್ಟ್ರಿಕ್ ವೆಹಿಕಲ್ಗಳಿಗೆ ಇಲ್ಲಿಂದ ಚಾರ್ಜಿಂಗ್ ಮಾಡ್ಕೊಂಡು ಇಲ್ಲಿಂದ ಮತ್ತೆ ಎಲ್ಲಿಗೆ ಬೇಕಾದ್ರೂ ನಾವು ಮೂವ್ ಆಗ್ಬೋದು. ಟೂ ವೀಲರ್ ಮತ್ತು ಫೋರ್ ವೀಲರ್ ಎಲ್ಲ ರೀತಿಯ ವೆಹಿಕಲ್ಗಳನ್ನು ಇಲ್ಲಿ ಚಾರ್ಜ್ ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆ ಕೂಡ ಇಲ್ಲಿದೆ. ವೀಲರು ಎಲ್ಲ ರೀತಿಯ ವೆಹಿಕಲ್ಗಳನ್ನು ಇಲ್ಲಿಂದ ಚಾರ್ಜ್ ಮಾಡ್ಕೊಂಡು ಇಲ್ಲಿಂದ ಎಲ್ಲಿಗೆ ಬೇಕಾದ್ರೂ ನಾವು ಪ್ರಯಾಣಿಸ್ತಕ್ಕಂಥ ವ್ಯವಸ್ಥೆ ಕೂಡ ಇದೆ. ಇಲ್ಲಿ EV charging station ಕೂಡ ಇರೋದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. EV charging station ಇಲ್ಲಿ ಸುಮಾರು ಒಂದೇ ಬಾರಿ 6ರಿಂದ 8 ವೆಹಿಕಲ್ಸ್ಗಳನ್ನು ಚಾರ್ಜ್ ಆಗ್ತಕ್ಕಂಥ ವ್ಯವಸ್ಥೆ ಕೂಡ ಇಲ್ಲಿದೆ. ನಂತರ ಅಲ್ಲಿ 4 ವೀಲರ್ ಕಾರು ಕೂಡ ಚಾರ್ಜಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆ ಕೂಡ ನಾವು ನೋಡ್ತಾ ಇದ್ದೀವಿ. ಅಂದರೆ ಈ ಎಲ್ಲ ವ್ಯವಸ್ಥೆಗಳು ಎಲ್ಲ ಒಂದೇ ಕಡೆ ಆಗಿರೋದ್ರಿಂದ ಈ ಒಂದು ರೈಟ್ ಪಾರ್ಕಿಂಗ್ ವ್ಯವಸ್ಥೆ ಇಡೀ ಈ ಬೆಂಗಳೂರಿನ ಹೃದಯ ಭಾಗದಲ್ಲಿರ್ತಕ್ಕಂಥ ಎಲ್ಲ ರೀತಿ ಎಲ್ಲದಕ್ಕೂ ಒಂದು ಅನುಕೂಲ ಆಗಿರೋದನ್ನು ನಾವು ಕಾಣ್ಬೋದಾಗಿದೆ. ಎಂಟ್ರೆನ್ಸಲ್ಲಿ CC camera ಇರೋದನ್ನು ನಾವು ನೋಡ್ಬೋದು. ಇಲ್ಲಿ CCTV checking ಆಗುತ್ತೆ. ನಂತರ ಒಳಗಡೆ ವೆಹಿಕಲ್ ಒಳಗಡೆ ಪಾಸಾದ ನಂತರ ಇಲ್ಲಿ ಏನೇನು ತಪಾಸಣೆ ಆಗುತ್ತೆ, ವೆಹಿಕಲ್ ಯಾವ ರೀತಿ ಇಲ್ಲಿ ಪಾರ್ಕಿಂಗ್ ಮಾಡ್ತಾರೆ ನೋಡೋಣ ಬನ್ನಿ ಒಳಗಡೆ. ಒಳಗೆ ವಿಶೇಷವಾದಂಥ ಒಂದು ಆರ್ಟ್ಸನ್ನು ಅಂದರೆ ಕಲೆಯನ್ನು ಇಲ್ಲಿ ಮಾಡಿದ್ದಾರೆ. ನೋಡ್ತಾ ಇದ್ದೀವಿ. ವಿಧಾನಸೌಧ ಆಗ್ಬೋದು, ಏನು ಕಥಕ್ಕಳಿ ಡ್ಯಾನ್ಸ್ ಕಥಕ್ಕಳಿ ಕುಣಿತ ಆಗ್ಬೋದು, ಎಲ್ಲ ರೀತಿಯ ಒಂದು ನಂತರ ದಸರಾ ಜಂಬೂ ಸವಾರಿ ಆಗ್ಬೋದು, ಎಲ್ಲ ರೀತಿಯ ವಿಶೇಷ ಒಂದು ವಿನ್ಯಾಸವನ್ನು ಇಲ್ಲಿ ಬಿಡಿಸಿದ್ದಾರೆ, ಚಿತ್ರವನ್ನು ಬಿಡಿಸಿದ್ದಾರೆ. ಗೋಡೆಯ ಸೈಡ್ಗಳಲ್ಲಿ ಎರಡೂ ಕಡೆಯ ವಿಶೇಷವಾದಂಥ ಒಂದು ಕಡೆ ನೀವೆಲ್ಲ ನೋಡ್ತಾ ಇದ್ದೀರಿ. ಈಗ ವಿಧಾನಸೌಧ ಆಗ್ಬೋದು, ಕಥಕ್ಕಳಿ ಆಗ್ಬೋದು, ಇನ್ನೊಂದು ಕಡೆ ಇಲ್ಲಿ ಹಂಪಿ, ಗೊಮ್ಮಟೇಶ್ವರ, ಬೇಲೂರು, ಹಳೆಬೀಡು, ಅಂದರೆ ಎಲ್ಲ ರೀತಿಯ ಒಂದು ಸಾಂಸ್ಕೃತಿಕವನ್ನು ಬಿಂಬಿಸ್ತಕ್ಕಂಥ ಚಿತ್ರಗಳನ್ನೇ ಇಲ್ಲಿ ಬಿಡಿಸಿರೋದನ್ನು ನಾವು ನೋಡ್ಬೋದಾಗಿದೆ ವೀಕ್ಷಕರೇ. ಕಾರಿಗೆ ಪಾಸ್ ಆಗ್ತಾ ಇದೆ. ಇದು ಬೆಂಗಳೂರಿನ ರೈಟ್ ಪಾರ್ಕಿಂಗ್ ವ್ಯವಸ್ಥೆಯ ಒಂದು ವಿಭಿನ್ನವಾದಕ್ಕಂಥ ಒಂದು ಪಾರ್ಕಿಂಗ್ ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದಾರೆ. ಟೆಕ್ನಾಲಜಿಯನ್ನು ಯೂಸ್ ಮಾಡಿ, ಅಂದರೆ ಇಲ್ಲಿ ಯಾವುದೇ ರೀತಿಯ ಕ್ಯಾಶ್ ವ್ಯವಹಾರ ನಡೆಯೋದಿಲ್ಲ, ಎಲ್ಲ ಆನ್ಲೈನ್ ಟ್ರಾನ್ಸಾಕ್ಷನ್ನು. ಅಂದರೆ ಯಾವುದೇ ವೆಹಿಕಲ್ಸ್ ಪಾಸ್ ಆಗಿದ್ರೂ ಕೂಡ ಅದು ಇಲ್ಲಿ ಆನ್ಲೈನಲ್ಲೇ ಟ್ರಾನ್ಸಾಕ್ಷನ್ ಆಗಿ ಆನ್ಲೈನಲ್ಲೇ ಒಂದು ಅಮೌಂಟು ಕಟ್ಟಾಗೋದನ್ನು ನಾವು ನೋಡ್ಬೋದಾಗಿದೆ. ದೊಡ್ಡ ಮಟ್ಟದ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲಿರೋದ್ರಿಂದ ನೋಡಿ ಬನ್ನಿ ಈಗ ಒಳಗಡೆ ಇಲ್ಲಿ ಯಾವ್ಯಾವ ರೀತಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ, ಯಾವ್ಯಾವ ವೆಹಿಕಲ್ ನಿಲ್ಲಿಸ್ಬೋದು, ಇಷ್ಟೊಂದು ವಿಶಾಲವಾದಂಥ ಪಾರ್ಕಿಂಗ್ ವ್ಯವಸ್ಥೆಯನ್ನು ನಾವು ನೋಡ್ತಾ ಇದ್ದೀವಿ. ಈಗ ಸುಮಾರು 200 ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಇರ್ತಕ್ಕಂಥ ಪ್ರದೇಶ ಇದು. ಎಲ್ಲ ಕಡೆ 3 ಫ್ಲೋರ್ನಲ್ಲೂ ಸಹ CC camera, ವಿಶೇಷವಾಗಿ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದಾರೆ. ಅದರಿಂದ ಇದು ಪಾರ್ಕಿಂಗಿಗೆ ಸುಸಜ್ಜಿತವಾದಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಅದರಿಂದ ಇದು ತುಂಬ ಸೂಕ್ತವಾದ ಪಾರ್ಕಿಂಗಿಗೆ ಸ್ಥಳ ಅಂತಲೇ ಹೇಳ್ಬೋದಾಗಿದೆ. ಈ ದೊಡ್ಡ ವಿಶಾಲವಾದ ಪಾರ್ಕಿಂಗ್ ಲಾಟ್ನಲ್ಲಿ ನಾವು ನೋಡ್ತಾ ಇದ್ದೀವಿ. ಈಗ ಫಸ್ಟ್ ಗ್ರೌಂಡು ಪಾರ್ಕಿಂಗ್ ಲಾಟ್ನಲ್ಲಿ ಇದ್ದೀವಿ. ಇದು ವಿಶೇಷವಾಗಿ ವುಮೆನ್ ಪಾರ್ಕಿಂಗ್ ಅಂತ ಹೇಳ್ಬಿಟ್ಟು ಸಪ್ರೇಟ್ ಮಹಿಳೆಯರಿಗೋಸ್ಕರನೇ ಸಪ್ರೇಟ್ ಒಂದು ಲಾಟನ್ನು ಬಿಟ್ಟಿದ್ದಾರೆ. ಅಂದರೆ ನೀವು ನೋಡ್ತಾ ಇದ್ದೀರಾ ಪಿಂಕ್ ಲೈಟ್. ಅಂದರೆ ಈ ಪಿಂಕ್ ಲೈಟ್ ಹಾಕಿರೋ ಉದ್ದೇಶ ಏನಂದರೆ ಇಲ್ಲಿ ಮಹಿಳೆಯರು ಪಾರ್ಕಿಂಗ್ನ ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡ್ಬೋದು. ಇಲ್ಲಿ ಮಹಿಳೆಯರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ನಂತರ ಇಲ್ಲಿ ಡ್ರೈವಿಂಗಲ್ಲಿ ಮಹಿಳೆಯರು ಸ್ವಲ್ಪ ನಾರ್ಮಲ್ ಆಗಿರ್ತಾರೆ. ಆ ಉದ್ದೇಶದಿಂದ ಇಲ್ಲಿ ಎಲ್ಲ ರೀತಿಯ ವ್ಯವಸ್ಥೆನೆ ಮಾಡಿ ವಿಶೇಷವಾದ ಜಾಗ ಸ್ಪೇಸ್ ಕೂಡ ಬಿಟ್ಟಿದ್ದಾರೆ. ನಂತರ ಇನ್ನೊಂದೇನೆಂದರೆ ಪ್ರೆಸರ್ ಅಂದರೆ ಬಟನ್ ಇಮ್ಮಿಡಿಯೇಟಾಗಿ ಏನಾದರೂ ತೊಂದರೆ ಆದರೆ ಇಲ್ಲಿ ವಿಶೇಷವಾದ ಒಂದು ಅಲಾರಾಮ್ ಕೂಡ ಇಟ್ಟಿದ್ದಾರೆ. ಎಲ್ಲ ರೀತಿಯ ವ್ಯವಸ್ಥೆಯನ್ನು ಈ ಪಾರ್ಕಿಂಗ್ ಲಾಟಲ್ಲಿ ಕಲ್ಪಿಸೋದನ್ನು ನಾವು ನೋಡ್ಬೋದಾಗಿದೆ ವೀಕ್ಷಕರೇ. ಈಗ ಏನು ನೋಡ್ತಾ ಇದೀವಲ್ಲ, ಈ ಜಾಗ ವಿಶೇಷವಾಗಿ ಹ್ಯಾಂಡಿಕ್ಯಾಪ್ ಅಂತಲೇ ವಿಶೇಷವಾದ ಸ್ಪೇಸ್ ಬಿಟ್ಟು ಇಲ್ಲಿ ಈ ಜಾಗವನ್ನು ರಿಸರ್ವ್ ಮಾಡಿದ್ದಾರೆ. ಅಂದರೆ ಯಾಕೆ ಅಂದರೆ ಇಲ್ಲಿ ಬ್ಲೂ ಕಲರ್ ಲೈಟನ್ನು ಇಲ್ಲಿ ಪ್ರೊಡ್ಯೂಸ್ ಮಾಡಿರೋದನ್ನು ನಾವು ನೋಡ್ತಾ ಇದ್ದೀವಿ. ಯಾಕೆ ಅಂದರೆ ಹ್ಯಾಂಡಿಕ್ಯಾಪ್ಡ್ ಒಳಗಡೆ ಜಾಸ್ತಿ ಒಳಗಡೆ ಹೋಗೋಕ್ಕಾಗಲ್ಲ. ಅಂದರೆ ಅವರು ವಿಕಲಚೇತರಿಗೆ ವಿಶೇಷವಾದಂಥ ಒಂದು ವೀಲ್ ಚೇರ್ಗಳನ್ನು ವ್ಯವಸ್ಥೆ ಮಾಡಿ ಅಲ್ಲಿ ನಂತರ ಇಲ್ಲಿ ಸಾಕಷ್ಟು ಸ್ಪೇಸ್ಗಳನ್ನು ಬಿಟ್ಟಿರೋದನ್ನು ನಾವು ನೋಡಿದ್ದೀವಿ. ಅಂದರೆ ಈ ಎಲ್ಲ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಇಲ್ಲಿ ಮಾಡಿರ್ತಕ್ಕಂಥ ಈ ಒಂದು ಪಾರ್ಕಿಂಗ್ ಲಾಟ್ ತುಂಬ ವ್ಯವಸ್ಥಿತವಾಗಿರೋದನ್ನು ನಾವಿಲ್ಲಿ ಕಾಣ್ಬೋದಾಗಿದೆ ವೀಕ್ಷಕರೇ. ವೀಕ್ಷಕರೇ, ಇದು ನೋಡ್ತಾ ಇದ್ದೀರಲ್ಲ, ಇದು ವಿಶೇಷವಾಗಿ ಅಂದರೆ ಎಮರ್ಜೆನ್ಸಿ ಬಟನ್ ಅಂದರೆ ವಿಶೇಷವಾಗಿ ಏನಾದರೂ ತೊಂದರೆ ಆಯಿತು ಅಂದರೆ ತಕ್ಷಣ ಇಲ್ಲಿ ಈ ಒಂದು ಬಟನ್ ಒತ್ತೋದ್ರಿಂದ ವಿಶೇಷವಾಗಿ ಎಲ್ಲ ರೀತಿಯ ಅಲಾರಾಮ್ ಇಲ್ಲಿಂದ ಕೇಳ್ಕೊಳ್ಳೋದನ್ನ ನಾವು ನೋಡ್ತಾ ಇದ್ದೀವಿ. ಅಂದರೆ ಇದ್ರ ಉದ್ದೇಶ ಏನಂದರೆ ಯಾವುದೇ ಒಂದು ಪಾರ್ಕಿಂಗಲ್ಲಿ ಯಾವುದೇ ಒಂದು ಸಮಸ್ಯೆ ಆದರೆ ತಕ್ಷಣ ಇಲ್ಲಿ ಸ್ಪಂದಿಸ್ತಕ್ಕಂಥ ಎಲ್ಲ ರೀತಿಯ ವ್ಯವಸ್ಥೆ ಕೂಡ ಇಲ್ಲಿದೆ. ಆದಷ್ಟು ಸೆಕ್ಯೂರಿಟಿ ಆಗ್ಬೋದು, CC camera ಆಗ್ಬೋದು. ನಂತರ ಇಲ್ಲಿ ಯಾವುದೇ ರೀತಿಯ ಒಂದು ತೊಂದರೆ ಆಗದಲೇ ಎಲ್ಲ ಸುಸಜ್ಜಿತವಾಗಿ, ಆಮೇಲೆ ವೈಫೈ ಇರೋದನ್ನು ನಾವು ಕಾಣ್ತಾ ಇದ್ದೀವಿ. ಎಲ್ಲ ರೀತಿಯ ಸುಸಜ್ಜಿತ ವ್ಯವಸ್ಥೆಯನ್ನು ಕೂಡ ನಾವು ನೋಡ್ಬೋದಾಗಿದೆ ವೀಕ್ಷಕರೇ. ನೀವು ನೋಡ್ತಾ ಇದ್ದೀರಾ ಈ ಒಂದು ಜಾಗ ಎಕ್ಸೈಟ್ ಅಂದರೆ ಇಲ್ಲಿಂದ ವೆಹಿಕಲ್ಲು ಹೊರಗಡೆ ಹೋಗೋದನ್ನು ನಾವು ನೋಡ್ಬೋದು. ಅಂದರೆ ಇಲ್ಲಿ ಯಾವುದೇ ರೀತಿಯ ಕ್ಯಾಶ್ ಪೇಮೆಂಟ್ ಆಗಲಿ ಯಾವುದೇ ಆಗಲಿ ಇಲ್ಲಿ ವ್ಯವಸ್ಥೆ ಇರೋದಿಲ್ಲ. ಏನಿದ್ರೂ ಆನ್ಲೈನ್ ಪೇಮೆಂಟ್ ಅಂದರೆ ಫಾಸ್ಟ್ಯಾಗ್ ಮುಖಾಂತರ ಆಗ್ಬೋದು, UPI ಮುಖಾಂತರ ಆಗ್ಬೋದು, ಡಿಜಿಟಲ್ ಇಂಡಿಯಾ ಮುಖಾಂತರ ಆಗ್ಬೋದು, ಇಲ್ಲಿ ಪೇಮೆಂಟ್ ಕಟ್ಟಾಗುತ್ತೆ. ಇಲ್ಲಿಂದ ಆ ಪೇಮೆಂಟ್ ಕಟ್ಟಾಗೋದ್ರಿಂದ ಗಾಡಿ ಎಕ್ಸೈಟ್ ಆಗುತ್ತೆ ವೀಕ್ಷಕರೇ. ಅಂದರೆ ಇಲ್ಲಿ ಈ ಒಂದು ರೈಟ್ ಪಾರ್ಕಿಂಗಲ್ಲಿ ಯಾವುದೇ ರೀತಿಯ ಕ್ಯಾಶ್ ಆ್ಯಂಡ್ ಕ್ಯಾರಿ ವ್ಯವಸ್ಥೆ ಇಲ್ಲದೆ ಇರೋದನ್ನು ನಾವು ನೋಡ್ಬೋದಾಗಿದೆ.
ಪ್ರಿನ್ಸ್ ರಾಯಲ್ ಪಾರ್ಕಿಂಗ್ ಸೊಲ್ಯೂಷನ್ ಅನ್ನೋ ನಮ್ಮ ಕಂಪನಿ ಆಲ್ ಓವರ್ ಇಂಡಿಯಾದಲ್ಲಿ ಬರ್ತಾ ಇದ್ದೀವಿ. ಇಂಡಿಯಾದಲ್ಲೇ ಎಲ್ಲೂ ಕೂಡ ಇಷ್ಟು ಅಡ್ವಾನ್ಸ್ ಪಾರ್ಕಿಂಗ್ ಟೆಕ್ನಾಲಜಿನ ಇನ್ಸ್ಟಾಲ್ ಆ್ಯಂಡ್ ಆಪ್ರೇಷನ್ ಮಾಡಿರೋ ಯಾವುದೇ ಉದಾಹರಣೆಗಳಿಲ್ಲ ಗೌರ್ಮೆಂಟ್ ಸೆಕ್ಟರಲ್ಲಿ. ಪ್ರೈವೇಟ್ ಸೆಕ್ಟರಲ್ಲೂ ಕೂಡ ಇಷ್ಟು ಒಂದೇ ಪ್ರಾಜೆಕ್ಟಲ್ಲಿ ಇಷ್ಟು ವೆರೈಟಿ ಆಫ್ ಟೆಕ್ನಾಲಜಿಗಳನ್ನ ಎಲ್ಲೂ ಕೂಡ ಇನ್ಸ್ಟಾಲ್ ಮಾಡಿಲ್ಲ. ನಾವು ಕಂಪ್ಲೀಟ್ಲಿ ಆಫ್ ಟೆಕ್ನಾಲಜಿನ ದುಬಾಯಿಂದ ಡೈರೆಕ್ಟ್ ಇಂಪೋರ್ಟ್ ಮಾಡಿ ದುಬಾಯಿ ಟೆಕ್ನಾಲಜಿನ ನಾವು ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ ಇನ್ಸ್ಟಾಲೇಷನ್ ಮಾಡಿದ್ದೀವಿ. ನಮ್ಮ ಗುರಿ ಫ್ರೀಡಮ್ ಪಾರ್ಕ್ ಒಂದೇ ಅಂತಲ್ಲ, ನಾವು ಮುಂದಿನ ದಿನಗಳಲ್ಲಿ ಈಗ ಆಲ್ರೆಡಿ ಸುಮಾರು BMTC, KSRTC ಸುಮಾರು ಕಡೆ ಒಂದು 17 ಗೌರ್ಮೆಂಟ್ ಸೆಕ್ಟರ್ಗಳಿಗೆ ನಾವು ಆಲ್ರೆಡಿ ಅಪ್ರೋಚ್ ಮಾಡಿದ್ದೀವಿ. ನಾವು ನಮ್ಮ ಒಂದು ಆಸೆ ಏನಂತ ಅಂದರೆ, ಎಲ್ಲ ಕಡೆಯೂ ಇಷ್ಟು ದೇಶ ಮುಂದುವರೆದಿದೆ, ನಾವು ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಬೆಳೀತಾ ಇದ್ದಾರೆ. ಸೊ ಇದನ್ನು ನಾವು ಇನ್ಸ್ಟಾಲೇಷನ್ ಮಾಡಬೇಕು ಅಂತ ನಮ್ಮ ಗುರಿ ಇದೆ. ನಮಗೆ ಯಾವುದೇ ಸರ್ಕಾರಿ ಸಂಸ್ಥೆಗಳು ಕೇವಲ ಅವರ ಬಿಲ್ಡಿಂಗ್ಗಳು ಅಥವಾ ಖಾಲಿ ಜಾಗಗಳನ್ನ ನಮ್ಗೆ ಕೊಟ್ಟಿದ್ದಲ್ಲಿ ನಾವು ಎಲ್ಲ ಕಡೆಯೂ ಕೂಡ ಏನು ಫ್ರೀಡಮ್ ಪಾರ್ಕಲ್ಲಿ ಅಡ್ವಾನ್ಸ್ ಪಾರ್ಕಿಂಗ್ ಟೆಕ್ನಾಲಜಿ ಇನ್ಸ್ಟಾಲೇಷನ್ ಮಾಡಿ ಆಪ್ರೇಷನ್ ಮೇಂಟೆನೆನ್ಸ್ ಮಾಡ್ತೀವಲ್ಲ, ಈ ರೀತಿ ಅಭಿವೃದ್ಧಿಪಡಿಸಿ ಆ ಸಂಬಂಧಪಟ್ಟ ಸರ್ಕಾರಿ ಸಂಸ್ಥೆಯು ಕೂಡ ನಾವು ಅದರ ಏನು ಅವ್ರದ್ದು ರೆಂಟ್ ಇದೆ ಆಸ್ ಪರ್ PW rate ಪ್ರಕಾರ ಅದನ್ನು ನಾವು ಕೊಡ್ತೀವಿ ಸರ್. ಇದು ನಮ್ಮ ಕಂಪನಿಯ ಧ್ಯೇಯ. ಬಹಳ ಇಂಪಾರ್ಟೆಂಟ್ ಫ್ರೀಡಮ್ ಪಾರ್ಕ್ ಬಗ್ಗೆನೇ ಮಾತಾಡಬೇಕು ಅಂತಂದರೆ ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲೂ ಕೂಡ ಇಷ್ಟೊಂದು ಅಡ್ವಾನ್ಸ್ ಪಾರ್ಕಿಂಗ್ ಟೆಕ್ನಾಲಜಿ ಇನ್ಸ್ಟಾಲೇಷನ್ ಮಾಡಿಲ್ಲ. ನಾವು ಇನ್ಸ್ಟಾಲೇಷನ್ ಮಾಡಿದ್ವಿ. ಸುಮಾರು 600 ಕಾರ್, 750 ಬೈಕ್ಸ್ ನಮ್ಮಲ್ಲಿ ಅಟ್ ಎ ಟೈಮ್ ಏಕಕಾಲಕ್ಕೆ ನಾವು ಪಾರ್ಕಿಂಗ್ನ ಮಾಡ್ಬೋದು. ಅದ್ರ ಜೊತೆಲಿ ಕಂಪ್ಲೀಟ್ ಡಿಜಿಟಲ್ ಇಂಡಿಯಾ ಅನ್ನೋ ಕಾನ್ಸೆಪ್ಟಲ್ಲಿ ನಾವು ಎಲ್ಲೂ ಕೂಡ ಕ್ಯಾಶ್ಲೆಸ್, ಮ್ಯಾನ್ಲೆಸ್ ಆಗಿ ನಾವು ಟೆಕ್ನಾಲಜಿ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಯಾವ ರೀತಿ ಕ್ಯಾಶ್ಲೆಸ್ ಅಪ್ಪ ಅಂತಂದರೆ ಫಾಸ್ಟ್ಯಾಗ್ ಥ್ರೂ ಎಂಟ್ರಿ ಆಗುತ್ತೆ. ಫ್ರಾಕ್ಷನ್ ಆಫ್ ಜಸ್ಟ್ 4 ಸೆಕೆಂಡ್ಸಲ್ಲಿ ಒಂದು ಕಾರ್ಸ್ ಎಂಟ್ರಿ ಆಗುವಂಥ ಆಪ್ಷನ್ ಕೊಟ್ಟಿದ್ವಿ. ಫಾಸ್ಟ್ ಎಂಟ್ರಿ, ಫಾಸ್ಟ್ ಎಕ್ಸಿಟ್ ಅನ್ನೋ ಆಪ್ಷನ್ ಸರ್. ಫಾಸ್ಟ್ಯಾಗ್ ಥ್ರೂ ಅಲ್ಲಿ ಬರ್ಬೋದು. ಇನ್ ಕೇಸ್ ಆಫ್ ಕಾರಲ್ಲಿ ಫಾಸ್ಟ್ಯಾಗ್ ಇಲ್ಲ, ಫಾಸ್ಟ್ಯಾಗ್ ಬ್ಲಾಕ್ ಲಿಸ್ಟ್ ಆಯಿತು ಅಥವಾ ಯಾವುದೋ ಸ್ಟಾಪ್ ಆಯಿತು ಅಂತಂದರೆ immediately ANPR camera, auto number plate recognise camera ಅಂತ ಹೇಳಿ ಇಟ್ಟಿದ್ದೀವಿ. ಈ ANPR camera through vehicles entry ಆಗ್ಬೋದು. ನೆಕ್ಸ್ಟ್ ಅಗೇನ್ ಟಿಕೆಟ್ ಡಿಸ್ಪೆನ್ಸರ್ ಇರ್ತದೆ. ಇವು ಎರಡೂ ವರ್ಕ್ ಆಗಿದ್ರೆ ಟಿಕೆಟ್ ಡಿಸ್ಪೆನ್ಸರ್ಲು ಕೂಡ ನಾವು ಅದನ್ನು ವರ್ಕ್ ಮಾಡ್ಬೋದು. ಇಷ್ಟು ನಾವು ಟೆಕ್ನಾಲಜಿನ ನಾವು ಇನ್ಸ್ಟಾಲ್ ಮಾಡ್ತೀವಿ ಸರ್. ಸೊ ಇನ್ನೊಂದು ಏನಂತಂದರೆ ಇಲ್ಲಿ ಸಾರ್ವಜನಿಕರಿಗೆ ಬರ್ತಾರಲ್ಲ, ಈ ಸಾರ್ವಜನಿಕರಿಗೆ ನಾವು ತುಂಬ ಫೆಸಿಲಿಟಿಗಳನ್ನ ಫ್ರೀ ಆಫ್ ಫೆಸಿಲಿಟಿಗಳನ್ನ ಕೊಟ್ಟಿದ್ವಿ. ಏನಪ್ಪ ಅಂದರೆ ಎಲ್ಲ ಫ್ಲೋರಲ್ಲೂ ಕೂಡ ವೈಫೈ ಫ್ರೀ ಆ್ಯಕ್ಸೆಸ್ ಕೊಟ್ಟಿದ್ವಿ. ಪ್ರತಿಯೊಬ್ಬರಿಗೆ ಅನುಕೂಲ ಆಗಲಿ, ಸೊ ಬೇಸ್ಮೆಂಟ್ 3ಗೆ ಹೋದರೆ ಅವರಿಗೆ ಸಮಸ್ಯೆ ಆಗಬಾರ್ದು ಅಂತ ಹೇಳಿ. ಮತ್ತು ಎಲ್ಲ ಫ್ಲೋರಲ್ಲೂ ಕೂಡ RO water, purify RO ವಾಟರ್ನ ನಾವು ಪ್ಲೇಸ್ಮೆಂಟ್ ಮಾಡಿದ್ದೀವಿ. ಅವರು ಅಲ್ಲಿ ವ್ಯವಸ್ಥೆ ಇದೆ. ಮೂರನೇದೇನಂತಂದರೆ ಬಹಳ ವಿಶೇಷವಾಗಿ ಮಹಿಳೆಯರಿಗೆ ಬೇಸ್ಮೆಂಟ್ 2 ಬೇಸ್ಮೆಂಟ್ 3 ಇರೋದ್ರಿಂದ ಮಹಿಳೆಯರ ಗಮನದಲ್ಲಿಟ್ಕೊಂಡು ಅದ್ರ ಜೊತೆಯಲ್ಲಿ ಯಾವ್ದಾದ್ರು ಆರೋಗ್ಯ ಸಮಸ್ಯೆ ಬರ್ಬೋದು ಅಥವಾ ಯಾವುದೋ ಸಣ್ಣ ಪುಟ್ಟ ಅಲ್ಲಿ ಕಾರ್ಗಳು ಅಡಚಣೆ ಆಗ್ಬೋದು. ಅಂಥ ಸಂದರ್ಭದಲ್ಲಿ ನಮ್ಮನ್ನು ಕಮ್ಯುನಿಕೇಷನ್ ಮಾಡೋದಕ್ಕೆ ಭಾಳ ಈಸಿ ಆಕ್ಸೆಸ್ ಆಗಲಿ ಅಂತೇಳಿ SOS button ಅನ್ನೋ ಒಂದು ಆಪ್ಷನ್ ಕೊಟ್ಟಿದ್ವಿ. ಈ SOS button ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ, ಎಲ್ಲ ಫ್ಲೋರಲ್ಲೂ ಸುಮಾರು ಒಂದು 4 ಕಡೆ ಇಟ್ಟಿರ್ತೀವಿ. ಫ್ಲಾಶ್ ಲೈಟ್ ಆನ್ ಆಗ್ತಾ ಇರುತ್ತೆ. ಆ ಎಮರ್ಜೆನ್ಸಿ ಲೈಟ್ ಮುಂದೆ ಬಟನ್ಸ್, ಆ ಬಟನ್ನ ಪ್ರೆಸ್ ಮಾಡಿದ ತಕ್ಷಣ ಇದು ತುಂಬ ಬಿಗ್ ಸೈರನ್ ಬರ್ತದೆ. ಆ ಬಿಗ್ ಸೈರನ್ನು ನಮ್ಮ ಕಮಾಂಡೋ ರೂಮಿಗೆ ಯಾವ ಪಾಯಿಂಟಲ್ಲಿ ಸೈರನ್ ಬಟನ್ ಪ್ರೆಸ್ ಮಾಡಿದ್ದಾರೆ ಅಂತೇಳಿ ನಮಗೆ ಮೆಸೇಜ್ ಬರ್ತದೆ. ಇಮಿಡಿಯೇಟ್ಲಿ ನಮ್ಮ ಕಮಾಂಡೋ ಸೆಂಟರಿಂದ ವಾಕಿ ಟಾಕಿ ಮುಖಾಂತರ ರೆಸ್ಕ್ಯೂ ಮಾಡ್ತೀವಿ. ಇದ್ರ ಜೊತೆಲಿ ನಮ್ಮ ಎಲ್ಲ ಸೆಕ್ಯೂರಿಟಿಗಳು ಕೂಡ ಬಾಡಿ ಕ್ಯಾಮ್ರಾ ಇಟ್ಟು ಕೆಲಸ ಮಾಡ್ತಾರೆ. ಇಷ್ಟು ಅಡ್ವಾನ್ಸ್ ಆಗಿದೆ. ಇನ್ ಕೇಸ್ ಮತ್ತು ಇಲ್ಲಿ ಎರಡು ಭಾಳ ವಿಶೇಷವಾಗಿ ಅಂದರೆ ಮಹಿಳೆಯರಿಗೆ ಅಂತಲೇ ವಿಶೇಷವಾಗಿ ಪಿಂಕ್ ಲೈನ್ ಝೋನ್ ಅಂತ ಮಾಡಿದ್ದೀವಿ. ಆ ಪಿಂಕ್ ಲೈನ್ ಝೋನಲ್ಲಿ ಅವ್ರ ವೆಹಿಕಲ್ಸ್ಗಳನ್ನ ಆರಾಮಾಗಿ ಬಂದು ಆ್ಯಕ್ಸೆಸ್ ಮಾಡ್ಬೋದು. ಮತ್ತು ಅದರಲ್ಲೂ ಇನ್ನೊಂದು ವಿಶೇಷ ಅಂದರೆ ಅಂಗವಿಕಲರಿಗೆ ವಿಶೇಷವಾಗಿ ಡೆಡಿಕೇಟೆಡ್ ಪಾರ್ಕಿಂಗ್ ಮಾಡಿದ್ವಿ. ಅದನ್ನು ಬ್ಲೂ ಲೈನ್ಸ್ ಅಂತ ಹೇಳಿ ಮಾಡ್ತೀವಿ. ಅಲ್ಲಿ ವೀಲ್ ಚೇರು, ಅವ್ರಿಗೆ ಓಡಾಡೋದಕ್ಕೆ ಸ್ಟಿಕ್ಸ್ಗಳು ಪ್ರತಿಯೊಂದನ್ನು ಫ್ರೀ ಆಫ್ ಕಾಸ್ಟಲ್ಲಿ ನಾವು ಪ್ರೊವೈಡ್ ಮಾಡಿದ್ವಿ ಸರ್.
EV charging electric.
S, EV charging ಈಗ ನಮ್ಮ ಭಾರತ ಸರ್ಕಾರ ಎಲ್ಲ ಗ್ರೀನ್ ಇದು ಮಾಡಬೇಕು ಅನ್ನೋ ಕಾನ್ಸೆಪ್ಟಲ್ಲಿ EV charging ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ನಾವು EV charging ಕೂಡ ಬೈಕ್ಗಳಿಗೆ, ಕಾರ್ಗಳಿಗೆ ನಾವು ಕೊಟ್ಟಿದ್ದೀವಿ. ಎಲ್ಲ ಹೈ ಸ್ಪೀಡ್ ಚಾರ್ಜರ್ ಕೊಟ್ಟಿದ್ದೀವಿ. ಅದಕ್ಕೆ ಮಾತ್ರ ಒಂದು ನಾಮಿನಲಾಗಿ ಏನು ಎಲ್ಲ ಕಡೆ ಚಾರ್ಜ್ ಇದೆ ಅದಕ್ಕೆ ಮಾತ್ರ ಚಾರ್ಜಿಂಗ್ ಮಾಡ್ತಾಯಿದ್ದೀವಿ ಹೊರತು ಬೇರೆ ಎಲ್ಲದೂ ಫ್ರೀ ಕೊಟ್ಟಿದ್ದೀವಿ. ಇದ್ರ ಜೊತೇಲಿ ವ್ಯಾಲೆಟ್ ಪಾರ್ಕಿಂಗ್ ಅನ್ನೋ ಒಂದು ಆಪ್ಷನ್ನ ಇಲ್ಲಿ ಕೊಟ್ಟಿದ್ದೀವಿ. ಈಗ ಎಲ್ಲರಿಗೂ ಇಲ್ಲಿ ಸುತ್ತಮುತ್ತ ವಿಧಾನಸೌಧ, ಹೈಕೋರ್ಟು ಪ್ರತಿಯೊಂದು ಇರ್ತಾರೆ. ಅವ್ರಿಗೆ ಸಮಯದ ಅಭಾವ ಕಡಿಮೆ ಇರುತ್ತೆ. ಹೊರಗಡೆ ಹೋಗಿ ಬೇಸ್ಮೆಂಟ್ 3ಗೆ ಹೋಗಿ ಪಾರ್ಕಿಂಗ್ ಮಾಡ್ಕೊಂಬರೋದಕ್ಕೆ ಕಷ್ಟ ಆಗ್ತದೆ ಅನ್ನೋರಿಗೆ ನಾವು 50 ರೂಪಾಯಿ ಮಾತ್ರ ಚಾರ್ಜ್ ಮಾಡಿದ್ದೀವಿ. ಅದು ಕೂಡ ಎಲ್ಲೂ ಇಷ್ಟೊಂದು ಕಡಿಮೆ ಅವಕಾಶ ಇಲ್ಲ. 50 ರೂಪಾಯಿ ಚಾರ್ಜಿಂಗ್ ಮಾಡಿ ಅವರು ಕಾರ್ನ ಎಂಟ್ರೆನ್ಸಲ್ಲೇ ಕೊಟ್ಟು ನಮ್ಗೆ ಹೋಗ್ಬೋದು. ನಾವು ಅವ್ರನ್ನ ಆ ಕಾರನ್ನು ಸೇಫ್ಟಿಯಾಗಿ ನಿಲ್ಲಿಸ್ತೀವಿ. ಇನ್ನೊಂದು ನಮ್ಮ ಪ್ರಿನ್ಸ್ ರಾಯಲ್ ಪಾರ್ಕಿಂಗ್ ಸೊಲ್ಯೂಷನ್ ಕಂಪನಿಯಿಂದ ನಿಮ್ಮ ಕಾರು ನಮ್ಮ ಸುರಕ್ಷತೆ ಅನ್ನೋ ಒಂದು ಅಭಿಯಾನ, ಒಂದು ಯೋಜನೆ ಅಡಿ ನಾವಿವಾಗ ಏನು ಮಾಡಿದ್ದೀವಿ ಅಂತಂದರೆ, ನಿಮ್ಮ ಕಾರು ನಮ್ಮ ಸುರಕ್ಷತೆ ಅಂತಂದರೆ ನಿಮ್ಮ ಕಾರ್ನ ನಮ್ಮಲ್ಲಿ ತಂದುಬಿಡಿ, ನಾವು ಸುರಕ್ಷತೆ ನೋಡ್ಕೊಳ್ತೀವಿ. ನಿಮ್ಮನ್ನು ಕೂಡ ನಾವು ನೀವು ಎಲ್ಲಿ ತಲುಪಬೇಕಲ್ಲ ಅಲ್ಲಿಗೆ ಫ್ರೀ ಆಫ್ ಕಾಸ್ಟಲ್ಲಿ ಸುರಕ್ಷತೆಯಿಂದ ತಲುಪಿಸುವಂಥ ಒಂದು ಗುರಿನ ನಾವು ನಮ್ಮ ಕಂಪನಿ ಕಡೆಯಿಂದ ಇಟ್ಕೊಂಡಿದ್ವಿ. ಅದರ ಉದ್ದೇಶ ಏನಂತ ಅಂದರೆ, ಒಂದು ಟೆಂಪೋ ಟ್ರಾವೆಲರ್ಗಳು ಮತ್ತು ಕಾರ್ಗಳನ್ನ ನಾವು ಫ್ರೀ ಆಫ್ ಕಾಸ್ಟ್ ಅರೇಂಜ್ ಮಾಡಿದ್ವಿ. ಒಟ್ಟು 3 ರೂಟ್ಗಳನ್ನ ಮಾಡಿದ್ವಿ, 3 ಮಾರ್ಗಗಳನ್ನ. ಒಂದು ಮಾರ್ಗ city civil court, KR circle, Vidhana Soudha, high court, MS building. ಇದು ಯಾಕೆ ಈ ಲೈನ್ ತೊಗೊಂಡಿದ್ದೀವಿ ಅಂದರೆ, ಲಾಯರ್ಸ್ಗಳು ಮತ್ತು ಕೋರ್ಟ್ ಬರುವಂಥವ್ರು ಇರ್ತಾರೆ, ಮತ್ತು ಹೈಕೋರ್ಟ್ ಬರುವಂಥವ್ರು ಇರ್ತಾರೆ, ವಿಧಾನಸೌಧ MS ಬಿಲ್ಡಿಂಗ್ಗೆ ಸರ್ಕಾರಿ ನೌಕರರು ಇರ್ತಾರೆ. ಇವ್ರ ಕಾರ್ಗಳಲ್ಲಿ ಪಾರ್ಕಿಂಗ್ ಸಿಗೋದಿಲ್ಲ. ಇಲ್ಲಿ ಪಾರ್ಕ್ ಮಾಡಿ ಅವರು ನಮ್ಮ ಹತ್ರ free of service pickup and drop also every 15 ನಿಮಿಷ ಕೊಡ್ತೀವಿ. ಇದ್ರ ಜೊತೆಲಿ ರೂಟ್ ನಂಬರ್ 2 ಅಂತೇಳಿ Pothys circle, Chickpet metro station, BVK Iyengar ರೋಡ್ಗೂ ಕೂಡ ನಾವು ಇದನ್ನು ವ್ಯವಸ್ಥೆ ಮಾಡಿದ್ದೀವಿ ಸರ್. ಇನ್ನೊಂದು ಸಾರ್ವಜನಿಕರಿಗೆ ಬೇರೆ ತಾವು ಹೇಳ್ದಂಗೆ ಬೇರೆ ರಾಜ್ಯ ಬೇರೆ ಜಿಲ್ಲೆಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ನು, ಮೆಜೆಸ್ಟಿಕ್ಕು ಮತ್ತು ರೈಲ್ವೆ ಸ್ಟೇಷನ್ಗೆ ಕೂಡ ನಾವು free of cost every 15 minutes ಬೆಳಗ್ಗೆ 8ರಿಂದ ರಾತ್ರಿ 8 ಗಂಟೆವರೆಗೂ ಇಷ್ಟು ವ್ಯವಸ್ಥೆ ಕೂಡ ಒಂದೇ ಸೂರಿನ ಅಡಿಯಲ್ಲಿ ಇದೆ ಸರ್.
ರೇಟ್ ವೈಸ್ ಹೇಳೋದಾದ್ರೆ ಸರ್?
ಹಾಂ ಎಸ್, ರೇಟ್ ವೈಸ್ ಬಂದು ಇದು ನಮ್ಮ ಪ್ರೈವೇಟ್ ಕಂಪನಿ ಆಗಿದ್ರೂ ಕೂಡ ಇದೆಲ್ಲ ಬಂದು BBMP ಮತ್ತು ರಾಜ್ಯ ಸರ್ಕಾರದ ಅಂಡರಲ್ಲೇ ಬರ್ತಾ ಇರ್ತಕ್ಕಂಥದ್ರಿಂದ ರಾಜ್ಯ ಸರ್ಕಾರ ಮತ್ತು BBMP ಏನು ನಿಗದಿಪಡಿಸುತ್ತೆ ಅದೇ ರೇಟ್ನೇ ಕೂಡ ನಾವು ಮಾಡ್ತೀವಿ. ಬಟ್ ನಾವು ಈಗ ಆಲ್ರೆಡಿ ರೇಟ್ ಬಂದಿದೆ, ನಾಳೆ ನಾಡಿದ್ರಲ್ಲಿ ರಿವೀಲ್ ಆಗುತ್ತೆ. ಬಟ್ ತುಂಬ ಕಡಿಮೆ ಇದೆ ಅಂತ ನಾವು ಭಾವಿಸಿದ್ವಿ. Compare to road side parking ಹೋಲಿಸ್ಕೊಂಡ್ರೆ ಇಲ್ಲಿ ನಮಗೆ ಇದೆ ಅಪ್ರಾಕ್ಸಿಮೇಟ್ಲಿ 12 ರೂಪಾಯಿ 50 ಪೈಸಾ ಪ್ಲಸ್ GST ಒಂದು ಕಾರ್ಗೆ, 7 ರೂಪಾಯಿ 50 ಪೈಸಾ ಪ್ಲಸ್ GST per ಬೈಕ್ಗೆ, ಇಷ್ಟು ಫೆಸಿಲಿಟಿಗಳನ್ನ ಕೊಟ್ಟು ಸರ್. ಇದ್ರ ಜೊತೇಲಿ ಹೈಫೈ ಟಾಯ್ಲೆಟ್ ವ್ಯವಸ್ಥೆ ಇದೆ. ಎಲ್ಲೂ ಕೂಡ ಟಾಯ್ಲೆಟ್ಗೆ ಬಹಳ ಮಹಿಳೆಯರಿಗೆ ಇರ್ಬೋದು, ಈಗೆಲ್ಲ ಗೊತ್ತಿದೆಯಲ್ಲ ಸ್ವಚ್ಛ ಅಭಿಯಾನ ಅಡಿಯಲ್ಲಿ ನಾವು ಅದನ್ನು ಕೂಡ ಇಲ್ಲಿ ನಾವು ಒದಗಿಸಿದ್ದೀವಿ ಸಾರ್ವಜನಿಕರಿಗೆ. ಇದೇ ಜೂನ್ 21ನೇ ತಾರೀಕು ಬೆಳಿಗ್ಗೆ 10:30ರಿಂದ ಸಾರ್ವಜನಿಕರಿಗೆ ಅಧಿಕೃತವಾಗಿ ಅನುಕೂಲ ಆಗುತ್ತೆ ಸರ್.